ದೇವ್ರೆ ಒಳ್ಳೇದಾಗೋಂಗ್ ಮಾಡಪ್ಪ ದೇವ್ರೆ. ಆದಷ್ಟು ಎಲ್ಲಾರ ಅಂಡರ್ವೇರ್ನು ಇಲ್ಲಿ ಕಣ್ಣಿಗೆ ಬೀಳೋಂಗಾಗ್ಲಿ. ಇಲ್ಲಿ ಕಣ್ಣಿಗೆ ಬಿದ್ರ ಹರಿತಾವು ಹರಿತಾವು, ಹರಿದ್ರ ನನ್ನ ಅಂಗಡಿಗೆ ಬರ್ತಾರ. ಎಲ್ಲರ್ಕಿಂತ ಸ್ವಲ್ಪ ಜಾಸ್ತಿ ನನಗೆ ಒಳ್ಳೇದಾಗೋಂಗ್ ಮಾಡಪ್ಪ ದೇವ್ರೆ. ಬರ್ರಿ ಸರ್, ಏನ್ ಬೇಕ್ರಿ?
ನಮಗ ಚಡ್ಡಿ ಬೇಕಾಗಿತ್ತು, ಒಳ್ಳೆ ಕಂಪ್ನಿ, ಬ್ರ್ಯಾಂಡೆಡ್ ಕಂಪ್ನಿ.
ಹೌದನ್ರಿ?
ಹ್ಞೂ
ಇವೆಲ್ಲ ನಿನ್ನೆ ಬಂದ್ ನೋಡ್ರಿ, ಚಲೋ ಬ್ರ್ಯಾಂಡ್ ಅದಾವ್ರಿ ಎಲ್ಲ.
ನೋಡಪ್ಪ, ಮತ್ತೆ ಎರಡು ದಿವ್ಸಕ್ಕೆ ಹರಿಯುವಂಥ ಚಡ್ಡಿ ಕೊಡಬೇಡ.
ಏ ಇಲ್ಲ ರೀ, ಹರಿಯುವಂಥದ್ದು ಏನೋ ಇಲ್ರಿ.
ಹೌದಾ?
ಬೇಕಾದ್ರೆ ಕೇಳ್ರಿ, ನಾಲ್ಕು ಮಂದಿ ಕೇಳ್ರಿ. ಇಲ್ಲ ಈ ಅಂಗಡಿ ಭಾಳ ಫೇಮಸ್ ಐತ್ರಿ ಇದು.
ಹೌದಾ?
ಹ್ಞೂ ರೀ,
ಹ್ಞೂ, ತೋರ್ಸಪ್ಪ, ಇದೊಂದು ತೋರ್ಸು.
ಭಾರಿ ಕ್ವಾಲಿಟಿ ಐತ್ರಿ ಇದು.
ಕ್ವಾಲಿಟಿ ಐತಾ ನೋಡೋಣ.
ಏ ಹೆವಿ ಕ್ವಾಲಿಟಿ ಐತ್ರಿ, ಭಾಳ ಸೇಲ್ ಐತ್ರಿ ಇದೀಗ. ಏ ಹಂಗ ಹರಿಬ್ಯಾಡ್ರಿ, ಹಾಕೊಂಡ್ರ ಹರಿಯಂಗಿಲ್ಲ.
ಹಾಂ,
ನಿಂಗ್ ಜಗ್ಗಿರ್ ಮತ್ತೆ ಹರಿಲ್ಲ ಅನ್ರಿ ಅವು.
ಅಲ್ಲೋ ತೋರ್ಸಾರ ತೋರ್ಸ, ಮತ್ ನೋಡ್ಬೇಕು ಬೇಡ.
ಅಲ್ಲ ನೋಡ್ ಖರೆ, ಹಿಂಗ್ ಜಗ್ಗಿರ್ ಹರಿತೈತೆ ಅದಕ್ಕೆ ಹೇಳಿದೆ.
ಹಾ, ಹರಿಲಿ. ಮತ್ ಈಗ ನಾವು ತೊಗೊಳದ ಚಾಯ್ಸ್ ಚಾಯ್ಸ್ ಮಾಡ್ಬೇಕಿಲ್ಲ ನಿಮ್ದು.
ಹಾ ಆಯ್ತು ಆಯ್ತು ಆಯ್ತು. ಏ ಕ್ವಾಲಿಟಿ ಚಲೋ ಐತ್ರಿ.
ಚಲೋ ಐತಾ?
ಹ್ಞೂ ರೀ,
ಎಲ್ಲ ಚಲೋ ಇದ್ದಂಗ ಅನ್ಸತಿ.
ಹ್ಞೂ ರೀ.
ಇದು ಕಲರ್ ಇಷ್ಟ ಇಲ್ಲ ನಂಗೆ.
ಕಲರ್ ಇಷ್ಟ ಇಲ್ರಿ?
ಇಲ್ಲ ಇಲ್ಲ,
ಕಲರ್ ಯಾವ್ದು ಬೇಕ್ರಿ ನಿಮ್ಗೆ?
ನಮಗೆ ಪಿಂಕ್ ಬೇಕಾಗಿತ್ತು ಕಲರ್.
ಪಿಂಕ್ ಬೇಕನ್ರಿ?
ಹಾ,
ಪಿಂಕ್ ಸ್ವಲ್ಪ ಬೇರೆ ಕಲರ್ ಐತ್ರಿ, ನಡೀತೈತನ್ರಿ ಅದು?
ನಮಗೆ ಅದ ಬೇಕಪ್ಪ, ಪಿಂಕ ಬೇಕು.
ಆ ಪಿಂಕ್ ಎಲ್ಲ ಹುಡುಗಿಯರ್ ಇಷ್ಟ ಆಕತ್ರಿ, ಅದೇ ಅದೇ ಯಾಕೆ ಬೇಕು ನಿಮ್ಗೆ ಅಂತೀನಿ ನಾನು.
ಬೇಕಾ ಅದೆಲ್ಲ ಹಾಕ್ಬೇಕು ನಿನಗೆ? ನೀ ತೋರ್ಸ್.
ಹೌದ್ರಾ? ಪಿಂಕ್ ಕಲರ್ ಅಲ್ರಿ, ಒಳಗೆ ಹಾಕೊಂತಿರಲ್ಲ ನೀವು, ಯಾಕೆ ಬೇಕಂತೀನಿ ನಾ ಸುಮ್ಮನೆ ಮ್ಯಾಲ್ ಪ್ಯಾಂಟ್ ಹಾಕೊಂತಿರಲ್ಲ ನೀವು.
ಏ ಅಷ್ಟೆಲ್ಲ ಅಂಗಡಿ ಅದಾವ ಇಲ್ಲ ಅಲ್ಲಿ, ಅವು ಎಲ್ಲ ನೋಡಿ ಬಂದೀನಿ.
ಹಾಂ ಹಾಂ ಅದಾವ್ರಿ.
ಈ ಇದ್ದಿದ್ವು ಕಲರ್ದಾವು, ನನಗೆ ಬೇಕಾಗಿದ್ದು ಪಿಂಕ್, ಅದು ಕೊಡು ಅಷ್ಟೇ ಸಾಕು.
ಹ್ಞೂ ಪಿಂಕ್ ರೀ.
ಹ್ಮ್
ಹ್ಞೂ ನೋಡಿ ತೋರಿ ಮಲಕ್ರ, ಇಲ್ಲ ಅದ ನೋಡ್ರಿ.
ಹ್ಮ್
ಬ್ರ್ಯಾಂಡ್ ಎಲ್ಲ ಚಲೋ ಅದ ರೀ, ಕಲರ್ ಸ್ವಲ್ಪ ಚೇಂಜ್ ಐತ್ರಿ.
ಕಲರ್ ಗಿಲರ್ ಚೇಂಜ್ ಬ್ಯಾಡ ನಮಗೆ, ಅದ ಕಲರ್ ಬೇಕು, ಗಟ್ಟಿ ಮುಟ್ಟಿರ್ಬೇಕು, ಬಾಯಲ್ಲಿ ಹರಿದ್ರು ಹರಿಯಾಕ ಹೋಗ್ಬಾರ್ದು.
ಅಲ್ಲ ನೀವು ಎದಕ್ಕರ ಯಾರು ಇದನ್ನ?
ಕುಸ್ತಿ ಆಡ ಕುಸ್ತಿ.
ಅಲ್ಲ ಕುಸ್ತಿ ಆಡಕ ಹಾಕೊಳ್ಬೇಕಂತ ಏನಿಲ್ಲಲ್ರಿ, ತೆಗೆದ್ರ ನಡೀತೈತ್ರಿ.
ಏ ಜನ್ರು ಇರ್ತಾರ ಉಪಾಲಿ. ಆ ಹೌದು, ಮತ್ತ ನೀ
ಜನರ ಎದುರು ಕುಸ್ತಿ ಆಡೋರ ನೀವು? ಯಾಕೆ ಕುಸ್ತಿ ಆಡತ್ತೀರಿ ನೀವು, ಗೊತ್ತಾಗಲ್ತಲ್ಲ.
ಏ ನಾವು ಮೊದ್ಲೇ ಈ ಡಬ್ಲ್ಯೂ ಡಬ್ಲ್ಯೂ ಎಫ್ ಗೆ ಸೆಲೆಕ್ಟ್ ಆಗಿ ನಾನು.
ಡಬ್ಲ್ಯೂ ಡಬ್ಲ್ಯೂ ಎಫ್ ಇ ಸೆಲೆಕ್ಟ್ ಆಗಿರೇನಾ?
ಹಾ,
ನಾ ಬ್ಯಾರೆ ಎಫ್ ಅಂತ ತಿಳ್ಕೊಂಡಿದ್ನ ಹೇಳ್ರಿ.
ಯಾವ ಎಫ್ ಇಲ್ಲ.
ಹೌದ್ರಾ?
ಹ್ಮ್
ಮಲಕ್ರ ಇಲ್ಲಿ ಹುಡುಗ ಬರ್ತಾನ್ರಿ, ಹೊಡಂದ್ ಆಗೈತ್ರಿ, ಸ್ವಲ್ಪ ಲೇಟ್ ಆಗಿ ನಡೀತದಲ್ರಿ.
ಹ್ಮ್ ಲೇಟ್ ಆಗತ್ತೆ, ಆಮೇಲೆ ಒಂದ್ ತಾಸು ಬಿಟ್ಟು ಬರ್ತೀನಿ, ತರಿಸ್ಬಿಡು.
ಇಲ್ಲಾಂದ್ರೆ ಆಮೇಲೆ ಬಂದ್ಬಿಡ್ರಿ. ಹ್ಞೂ ರೀ, ಹಾಂ ತರಿಸ್ಬಿಡ್ತೀನಿ ರೀ.
ಹಾ,
ಆಯ್ತು ಆಯ್ತು.
ಏನು ಅಂಡರ್ವೇರ್ ಅಮರಪ್ಪ?
ಬಾರಪ್ಪ, ಬರಲ್ಲ ಅಂತ ಅನ್ಕೊಂಡಿದ್ವಿ, ಇವತ್ತು ಬಂದೆ.
ಹ್ಮ್ ಅಂಗಡಿಯಾಗ ಲೈಟ್ ಬೈಟ್ ಹಚ್ಬೇಕಿಲ್ಲಪ್ಪ, ಕತ್ಲು ಕತ್ಲು ಕಾಣಕತ್ತೈತಿ ಎಲ್ಲ.
ಅದನ್ನ ಹಾಕೊಂಡೆ ತೆಗಿ ಮೊದ್ಲೇಕ, ಅದನ್ನ ತೆಗೆದ್ರ ಬೆಳಕ ಕಾಣ್ತತಿ.
ಓ ಇಲ್ಲ, ಓ ಹೌದಲ್ಲ.
ಮುಂದ್ಗಡೆ ಇರೋ ಮುಚ್ಚಳ ತೆಗರ್ ತಾನೇ ಎದುರುಗಡೆ ಇರೋ ಫಿಗರ್ ಕಾಣತ್ತಂತಾರಲ್ಲ ಹಂಗತಿಗೆ.
ಏನ್ ಮಾಡಾಕತ್ತಿಯಪ್ಪ ಅಮರಪ್ಪ?
ಏನಿಲ್ಲ, ಈಗ ಶ್ರಾವಣ ಐತಲ್ಲ, ಅದ್ರ ಸಂಬಂಧ ಸ್ವಲ್ಪ ವ್ಯಾಪಾರ ಡಲ್ ಐತಿ. ಕಡ್ದಿಟ್ಟಿ ಚಿಕನ್ ಎಲ್ಲ ಹಂಗ ಕುಂತ ನೋಡು.
ಕಾಮಿಡಿ ಮಾಡಾಕತ್ತಿ ಏನ್ಲಿ? ಅಂಡರ್ವೇರ್ ಅಂಗಡಿ ಕುಂತ್ರ ಚಿಕನ್ ಹೆಂಗ್ ಬರ್ತೈತಿ ಇಲ್ಲಿ?
ಕಾಮಿಡಿ ನಾ ಮಾಡಿ, ನಾನು ನೀ ಮಾಡಿ ಕಾಮಿಡಿ. ಅಲ್ಲಲ್ಲಿ ಅಂಡ್ರವೇರ್ ಅಂಗಡಿ ಇಟ್ಟೀನಿ, ಏನ್ ಮಾಡಾಕತ್ತಿ ಅಂತ ಕೇಳಾಕತ್ತಿಲ್ಲ, ಅದು ಬೆಳಿ ಬೆಳಿಗ್ಗೆ.
ಅಲ್ಲಲ್ಲಿ ನಿಮ್ಮ ಅಜ್ಜನೂ ಇದ ಅಂಗಡಿ ಹಾಕ್ಯಾನ, ಹಾ ನಿಮ್ಮ ಅಪ್ಪನ ಅಂಡರ್ವೇರ್ ಅಂಗಡಿ ಹಾಕ್ಯಾನ, ಹೊಳ್ಳಿ ನೀ ಸತಕ ಅಂಡರ್ವೇರ್ ಅಂಗಡಿ ಹಾಕಿಯಪ್ಪ. ಹಾ ಈ ಅಂಗಡಿ ಯಾಕೆ ಹಾಕಿ, ಎದಕ್ಕೆ ಹಾಕಿ ಇವತ್ತು ನೀ ಹೇಳ್ಬೇಕಂದ್ರೆ ಹೇಳ್ಬೇಕ ನನಗೆ.
ಏ ಅದೊಂದು ಹಳೆ ಕತ್ತಿ ಐತಿ ಬಿಡ್ಲೆ ಮರ, ಹೋಲ್ ಬಿಡಿ ಈಗ ಯಾಕೆ.
ಹೇಳಲಿ, ಅಂಡರ್ವೇರ್ ಅಂಗಡಿ ಹಾಕಿನ ಅಂತ ಹೇಳ ನನಗೆ.
ಏ ಅದಕ್ಕೊಂದು ಇತಿಹಾಸ ಐತ್ಲಿಯಪ್ಪ. ಎಪ್ಪತ್ತು ವರ್ಷದ ಹಿಂದ ಒಂದ್ಸಲ ನಮ್ಮ ಅಜ್ಜ ಹೊಳಿ ಒಳಗ ಜಳಕ ಮಾಡತ್ತಿದ್ದ. ಆಗೆಲ್ಲ ಮಿಡಲ್ ಕ್ಲಾಸ್ ಲೈಫ್ ಅದು. ಒಗ್ದಿದ್ದ ಚಡ್ಡಿನ ಹೊಳೆ ಮೇಲೆ ಒಗದ್ ಒಗದ್ ಹಾಕೊಂತಿದ್ದ. ಒಂದ್ಸಲ ಹೊಳಿ ಒಳಗೆ ಹೋಗಿ ಜಿಗಿದ, ಜಿಗಿ ಜಳಕ ಮಾಡತ್ತಿದ್ದ. ಎಲ್ಲ ಜಳಕ ಮಾಡಿ ಹೊರಗೆ ಬಂದ. ಬಂದ ತಕ್ಷಣ ಎಲ್ಲರೂ ಒಗ್ಯಾನ್ ಮಾಡ್ತಿರ್ತಾರೆ ಹೆಣ್ಮಕ್ಳು ಎಲ್ಲರೂ ಇದ್ರು, ಭಾಳ ಜನ ಇದ್ರು. ಇದ್ದರೆಲ್ಲರೂ ಜೋರಾಗ ನಗಾಕತ್ಬಿಟ್ರು. ನಗಾಕತ್ಕೊಳ್ಳ ಎದಕ್ಕೆ ನಗಾಕತ್ತಾರ ಇವರು ಅಂತ ಸ್ವಲ್ಪ ಗೊತ್ತಲ್ಲ. ಆಮೇಲೆ ಹಿಂಗೆ ಮಾಡಿ ಕೆಳಗೆ ನೋಡ್ಕೊಂತಾನ, ಚಡ್ಡಿ ಹರಿದ್ಬಿಟ್ಟೈತಿ, ಚಡ್ಡಿ ಹರಿದ್ಬಿಟ್ಟೈತಿ. ಚಡ್ಡಿ ಹರಿದ ಕೂಡೇನ ಅವು ಭಾಳ ಅಸಹ್ಯ ಬಿಡ್ತದ. ಎಷ್ಟು ಅಸಹ್ಯ ಬಿಡ್ತಂತಂದ್ರ ಬರೀ ಒಂದು ಚಡ್ಡಿಲಿಂದ ನನ್ನ ಮರ್ಯಾದೆ ಹೋಗ್ಬಿಡ್ತಲ್ಲ ಮರ ಇದು ಅಂತಂದು ಏನು ಮಾಡ್ಬಿಟ್ಟವ, ಒಂದು ದೊಡ್ಡ ಅಂಡರ್ವೇರ್ ಅಂಗಡಿ ಇಟ್ಬಿಟ್ಟ. ಆ ಟೈಮ್ನಾಗೆಲ್ಲ ಪಟಾಪಟಿ ಚಡ್ಡಿ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಈಗ ಅಂಡರ್ವೇರಿಗೆ ಬಂದು ನಿಂತೈತಿ. ಸೊ ಹಂಗೆ ಮುಂದುವರ್ಕೊಂಡು ಹೋದೈತಿ. ನಾಳೆ ನನ್ನ ಮಗನು ಇದನ್ನ ಇಡ್ಬೇಕಂತಂದು ಹೇಳ್ಯಾನ ನಮ್ಮ ಅಜ್ಜ.
ಬೇಕಾಯ್ತೈತಿ ಹೋಗದ ಚಡ್ಡಿ ಯಾರು ಅಲ್ಲವು. ಹೊಸ ಚಡ್ಡಿ ತೊಗೋಬೇಕಂತ ಬಂದ್ರ ಸೈಜ್ ಅನ್ಸೈಜ್ ಮಾಡಿ ದೊಡ್ಡದ್ ಕೊಟ್ಟು ಕಳಿಸ್ಬಿಟ್ಟ ನೀವು ಅಂಗಡಿ ಅವ. ಅಂಗಡಿ ಅವನ ಸಂಬಂಧ ಸಾಕಾಗ್ಬಿಟ್ಟೈತಿ ಮಾರ. ರೊಕ್ಕ ನೋಡಿದ್ರ ಮುಕುಳರ ತಗೊಂತ ಮುಕುಳರ ರೊಕ್ಕ ತಗೊಂಡ ಮುಕುಳಿ ಆಗ್ಲಾರ್ದಂತ ಚಡ್ಡಿ ಕೊಟ್ಟಿಯಲ್ಲೋ ಸಾವ್ಕಾರ, ನಿಂಗೆ ಗೊತ್ತಾಗತ್ತಿಲ್ಲ ನಿನಗ.
ಹ್ಞೂ ಸೊ ಬರ್ರಿ ಬರ್ರಿ. ಯಾಕ್ರಿ ಏನಾಗೈತ್ರಿ ಅದು?
ಏನಾಗೈತೆ ಅಂತ ಫುಲ್ ದೊಡ್ಡದ್ ಕೊಟ್ಟಿಯಪ್ಪ.
ದೊಡ್ಡದೈತ್ರಿ.
ಹಾ, ಕಾಲ್ ಹಾಕಿದ್ರ ಕೈ ಹೋಗೈತಿ, ಕೈ ಹಾಕಿದ್ರ ಕಾಲ್ ಹೋಗೈತಿ.
ಏ ಹಂಗ್ರೆ ನಮ್ಮ ಹುಡುಗ ಇದ್ದನ್ರಿ, ಏನೋ ಮಿಸ್ ಆಗಿರ್ಬೇಕು.
ಬದ್ಲ್ ಮಾಡ್ರಿ, ನನ್ ಸೈಜ್ ಕೊಡ್ರಿ ಚಡ್ಡಿ.
ಹೌದ್ರಿ?
ಎರಡ್ ಸಲ ಯೂಸ್ ಮಾಡಿನ್ರಿ, ಸೈಜ್ ಬರ್ಲಿಲ್ಲ, ಚೇಂಜ್ ಮಾಡ್ಬಿಡ್ರಿ.
ಅಲ್ರಿ ಯೂಸ್ ಮಾಡಿದ್ ಹೆಂಗ್ ಬರ್ತರಿ ಅದ?
ಮತ್ ಸೈಜ್ ಅಲ್ರಿ, ಮತ್ ಹೆಂಗ್ ಗೊತ್ತ ಹಾಕೊಂಡ್ ನೋಡಿಂದ ಗೊತ್ತಾಗತ್ರಿ ನಮಗದು.
ಅಲ್ರಿ ಹಿಡಿದು ನೋಡ್ರಿ ಗೊತ್ತಾಗತ್ರಿ ಎಲ್ಲ ಅದ.
ನಮಗ ಹಿಡ್ಕೊಳಕ್ ಬರುದಿಲ್ರಿ, ನಮಗ ಹಿಡ್ಕೊಳಕ್ ಬರುದಿಲ್ರಿ.
ಈ ಕಸ್ಟಮರ್ ಬ್ಯಾರೆ ಕಸ್ಟಮರ್ ತೊಗೊಳಂಗಿಲ್ರಿ ಅದನ್ನ.
ಅವೇನ್ ಮೂಸ್ ನೋಡ್ತಂತ ನನ್ರಿ.
ಅಯ್ಯೋ ನಾಯಿ ಜಾತಿ ಹುಟ್ಟಿದಾರ ಬಾ ಇರ್ತಾರ್ರಿ.
ಏ ಅವ್ರ ಅವ್ರ ಮ್ಯಾಗ ಹುಟ್ಟಿನಾಡ್ರಿ, ನಾನು ಚೇಂಜ್ ಮಾಡ್ಕೊಡ್ರಿ ಮೊದ್ಲು ನನ್ನ ಕಲರ್.
ಅದ್ ಹೆಂಗ್ ಆಗತ್ರಿ ಹೇಳ್ರಿ ನೋಡಿ ನೀವ.
ಸೈಜ್ ಆಗೋಲ್ರಿ, ಬಾಳ ಡೀಲ್ ಡೀಲ್ ಆಗತ್ತ, ಅಳಿಗಾಡತ್ತ ಅಳಿಗಾಡತ್ತ.
ಓ ತೋ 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 ನಿಮ್ಗೆ ಹೊಳೆ ಮಳೆ ಹೇಳ್ಬೇಕಪ್ಪ ನಿಮಗ. ಇದನ್ನ ತೊಗೊಂಬಿಡ್ರಿ, ಹೇಳ್ತೀನಿ ಕೇಳ್ರಿ.
ನನಗ ಆಗೋದಿಲ್ರಿ ಅದು.
ಬ್ಯಾರೆ ಇದ್ ಮಾಡಕ್ ಬರ್ತಾಳ್ರಿ, ನೀವು ದಪ್ಪ ಅವ್ರು ಬರ್ತಾಳ್ರಿ.
ದೊಡ್ಡದ್ ಬಾಳ ಐತ್ರಿ. ನಂದ ಮುಂದ್ ದಪ್ಪ ಆಗತೈತಿ, ನಂದ ಮುಂದ್ ದಪ್ಪ ಆಗತೈತಿ. ಜಿಮ್ ಮಾಡಿದ್ದ ಬಾಡಿ ಹಿಗ್ಗತ್ತ, ಬಟ್ ಈ ಸದ್ಯದ ಮಟ್ಟಿಗೆ ಸಣ್ಣದ ನನಗ.
ಹ್ಮ್ ಇಲ್ರಿಪ್ಪ. ಆಯ್ತು ರೀ, ಇಲ್ಲಿ ಕೊಡ್ತೀನಿ ರೀ.
ಕಿಟಕಿಟಿ ನಮ್ ಸೈಜ್ ಕೊಟ್ಬಿಟ್ರಿ ನಾವ್ ಯಾಕೆ ಕಿಟಕಿಟಿ ಮನ ಅಲ್ರಿ.
ಆಯ್ತು ನೋಡ್ರಿ, ಕಮ್ಮಿ ಐತ್ ನೋಡ್ರಿ, ಅದು ಕಮ್ಮಿ ಐತಿ.
ಮತ್ತೆ ರೊಕ್ಕ ದೊಡ್ಡ ಚಡ್ಡಿಗೆ ದೊಡ್ಡ ರೇಟ್, ಸಣ್ಣ ಚಡ್ಡಿ ಸಣ್ಣ ರೇಟ್.
ಏನ್ ರೊಕ್ಕ ರೀ? ಏ ಅದ ಹೆಂಗ್ರಿ, ಎರಡು ಸೇಮ್ ರೀ, ಏನ್ ಇರಂಗಿಲ್ಲ ರೀ.
ಅದೇ ಹಂಗ್ರಿ ಒಂದ್ ನೂರು ಅದ್ ಇರ್ಲಿ, ಒಂದ್ ನೂರು ರೂಪಾಯಿ ಬ್ರ್ಯಾಂಡ್ ಏನ್ ಮ್ಯಾಗ ಹಾಕೊಂಡ್ ಅಡ್ಯಾಡ್ತೀವಿ ನಾವು, ಒಳಗ್ ಹಾಕೊಂಡ್ ಅಡ್ಯಾಡ್ತೀವಿ.
ಕಂಪ್ನಿ ಬ್ರ್ಯಾಂಡ್ ಐತ್ರಿ, ಅದು ಬ್ರ್ಯಾಂಡ್ ಐತಿ. ಮಾಲಕರ ಒಂದ ಮಾತು ಹೇಳ, ನೀವು ಅಂಡ್ರು ಒಳಗೆ ಏನು ಸಿಗಂಗಿಲ್ಲ.
ಹಾ, ನನ್ನ ಅಂಡ್ರೊಳಗ ಏನು ಸಿಗುದಿಲ್ಲ
ಏನೂ ಇಲ್ಲ ನಿಮ್ಮ ಅಂಡ್ರನಾಗ.
ಹ್ಞೂ ರೀ.
ಮಾಲಕ್ರ.
ಹೇಳ್ರಿ.
ಈ ಅಂಡ್ರವೇರ್ ಬ್ಯಾಡ್ರಿ, ವ್ಯವಹಾರ ಇರ್ಲಿ ಅದ.
ಹ್ಮ್
ಹ್ಮ್
ತಮ್ಮ, ನೀ ಎದ್ರ ಸಂಬಂಧ ಆಗತ್ತಿ ಅಂಡ್ರವೇರ್ನಾಗ? ನನ್ನ ಅಂಡ್ರವೇರ್ನಾಗ ಏನು ಇಲ್ಲ ಅನ್ನೋದು ನೀ ಯಾವ ನೋಡಿದಿ?
ಅಲ್ಲ ಅಂದ್ರಲ್ಲ ನೀವು ಅದಕ್ಕ ನಗು ಬಂತ್ರಿ.
ನಾ ಸಾವಿರ ಅಂತೀನೋ, ನನ್ನ ಅಂಡ್ರವೇರ್ನಾಗ ಇಲ್ಲ ಅಂತೀವಿ. ನನ್ನ ಅಂಡ್ರವೇರ್ ಇರ್ಲಾರ್ದು ನೀ ಯಾವಾಗ ನೋಡಿದಿ?
ಅಲ್ಲ ಅಂದ್ರಲ್ಲ ನೀವು ಅದಕ್ಕ ಹಂಗ ಸುಮ್ಮ ಅಂದಿನ್ರಿ ನಾನು.
ಅಲ್ಲ, ಏನ್ ತಿಳ್ಕೊಂಡ್ ನಕ್ಕಿ ನನಗೊತ್ತ ಹೇಳ, ನಾನು ನಗತೀನಲ್ಲ ಇಬ್ರು ಕೂಡ. ನಮ್ಮ ಮುಂಜಾನೆ ಈ ಅಂಡ್ರವೇರ್ ಸಂಬಂಧ ಚಡ್ಡಿ ಹರ್ಕೊಂಡು ಹೋಗೈತಿ ನಂದು. ಇದ್ದಿದ್ದು ಎರಡ ಚಡ್ಡ ಒಂದ್ ಅರಿತೀವತ್ತ ಎರಡು ಸಂಬಂಧ ನಕ್ಕಿ ನನಗೆ ತಿಳಿಸಿ ಹೇಳಣ್ಣ.
ಹಾ ಸುಮ್ರಿ ಹಂಗ ನೀವು ಅಂದ್ರಲ್ಲ
ಏ ಮಾಲಕ್ ಹಂಗ ನಕ್ಕ ನಾಡ್ರಿಪ್ಪ, ಹೋಲ್ ಬಿಡ್ರಿ.
ಸುಮ್ರಿ.
ಮಾಲಕ್ರ, ಹಂಗ ಯಾರು ನಗುದಿಲ್ರಿ. ಹಂಗ ನಗ್ ನಾ ಏನ್ ಹುಚ್ಚ ಒಳ ಬಂದ್ ಮಾಡ್ರಿ ನಮ್ಮ ನೀವು? ಏ ನನ್ನ ಮಕ್ಳ ಕಾಕಿ ಕೊನೆ ಆಗ್ತಾವ ಏನ್ ಕುರಿ ಕೊನೆ ಆಗ್ತಾವ?
ಏ ನೀವು ಅನ್ಲಿಲ್ರೇ ಮತ್ತೇನು ಇಲ್ಲ ಅಂದ್ರಲ್ಲ.
ಏಯ್ ನನ್ನ ಚಡ್ಡಿ ಒಳಗಿಲ್ಲ ಅನ್ನೋದು ನೀ ಏನ್ ಏನ್ ಅನ್ಕೊಂಡ್ ನಕ್ಕಿ ನನಗ ಅದನ್ನ ತಿಳಿಸಿ ಹೇಳಿ ಮೊದಲು.
ಹ್ಞೂ ಮಾಲಕ್ ಹೋಲ್ ಬಿಡ್ರಿ, ಏನ ಅಂದ ಬಿಡ್ರಿ, ನಕ್ಕಂದ್ರ ಹಂಗ ಹೋಲ್ ಬಿಡ್ರಿ.
ಅಲ್ಲ ಇಲ್ಲ ಅಂದ್ರಲ್ಲ ಅದಕ್ಕ ನಗು ಬಂತಪ್ಪ.
ತಮ್ಮ, ಇವ ಏನಾಗ್ಬೇಕು ನಿನಗ?
ದೋಸ್ತ ಆಡ್ರಿ.
ದೋಸ್ತ ಮಾಡಕ್ ಉದ್ಯೋಗ ಇಲ್ಲ ನೀವು?
ಇಲ್ಲ ಐತ್ರಿ, ಇವತ್ತು ಸ್ವಲ್ಪ ಫ್ರೀ ಇದ್ದನ್ರಿ, ಅದ್ರ ಸಂಬಂಧ ಬಂದಾನ್ರಿ.
ಹ್ಮ್ ಅಲ್ಲ ಪ್ರಿಯದನ ಹಿಂಗ್ ಬ್ಯಾರೆ ತಿಳ್ಕೊಂಡ್ ತಿಳ್ಕೊಂಡ ಅರ್ಧ ಪರ್ಧ ಪ್ರಪಂಚ ಹಾಳಾಗ್ ಹೋಗೈತಿ ಈಗ. ಸುಧಾರಿಸಿ ಒಮ್ಮೆ ಹೇಳಕ್ ಕೇಳ.
ಏ ಏನ್ ಸುಮ್ಮನೆ ಆಗಲ್ಲ, ಎದಕ್ ನಾವ್ ಮನಸ್ಸದ್ರಿ
ಇನ್ನೊಮ್ಮೆ ಏನಾರ ಚಡ್ಡಿ ತರಕ್ ಬಂದಾರ ಈಗ ಬ್ಯಾರೆ ತಿಳ್ಕೊಂಡ್ ಕಿಸಿಕ್ ನಾನ್ ಮಂಗ್ಯ ಕಿಸ್ತ ಕಿಸ್ತಿದ್ದ ಕರೆ ಆದ್ರ ಹಾ ಹಾ ತಮ್ಮ ಅటు ಸರ ತಿಳ್ಕೊಬೇಡ,
ಕೊಡ
ಚಾಯ್ ಕೊಟ್ಟಿರ ಕೇಳಿ ನಾ ಏನ್ ಅಂದಿಲ್ಲಪ್ಪ, ಅಂದಿಲ್ಲಪ್ಪ, ನಾ ಏನ್ ಅಂದಿಲ್ಲಪ್ಪ, ಚಾಯ್ ಕೊಟ್ಟಿರ ಅಂತ ಕೇಳಿದೆ.
ನಿನ್ನ ಪಚ್ಕ ಪಚ್ಕ ಮಾಡ್ಬಿಡ್ತೀನ, ಪಚ್ಕ ಪಚ್ಕ ಮಾಡ್ಬಿಡ್ತೀನ.
ಮರ ಮೊದ್ಲೇ ಸೆಟ್ ಅದನ
ಮೊದಲ ಹಾಪ್ ಸೊಳ ಮಕ್ಕಳ ಮೊದಲ ಸರಿ ಇಲ್ಲ ನಾವು.
ಏನು ಅವ್ನು ಹೊಳ ಒಂದು ಹತ್ತು ತೊಲಿ ಬಂಗಾರ ತಗೊಂಡಂಗೆ ಮಾಡ್ಯಾನ. ಹಾ ಏನು ಹೊಸ ಬಿನ್ ಲಾಡನ್ ಮಾತಾಡ್ದಂಗೆ ಮಾತಾಡಕತ್ತಾನ. ಹಾ
ಹೋಲ್ ಬಿಡು ಮರ, ಒಂದ್ ಚಡ್ಡಿ ಸಂಬಂಧ ಏನು
ಹ್ಞೂ ಏನು ಭಾರಿ ಏನ
ಬರ್ರಿ ಬರ್ರಿ ಬರ್ರಿ.
ತಮ್ಮ ಗಾಡಿ ಚಾವಿ ಬಿಟ್ಟಿದ್ ಏನ ಅಂದೆಲ್ಲಪ್ಪ ನೀನ?
ಬೇರೆ ಏನಾರ ಕೊಡ್ಬೇಕನ್ರಿ ಮತ್ತೆ ಮಾಲಕ್ರಿ?
ಏ ಇಲ್ಲ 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 ಏನು ಅಂದಿಲ್ಲಪ್ಪ.
ಇಲ್ಲ ಇಲ್ಲ ಏನ ಅಂದ ಕೇಳ್ತಿ, ಅದು ನನಗೂ ಕಿವಿಯಟ್ ಮಂದ.
ಏನ್ ಅಂದಿಲ್ರಿ, ಒಂದ್ ಒಂದ್ ಚಡ್ಡಿ ಸಂಬಂಧ ಇಷ್ಟ ಯಾಕೆ ಜಗಳ ಅಂದನ್ರಿ ಅಟ ಅಟ್ಟ ಹೇಳ.
ಏನ ಚಡ್ಡಿ ಹತ್ತು
ಹಾ ಸುಮ್ಮ ಹಂಗ ಅಂದೇನ್ರಿ.
ಹ್ಞೂ ಅಷ್ಟ ಅನ್ನ
ಬಡಿತ್ರಿ ಏನು ಮತ್ತೆ?
ತಮ್ಮ ನಿನಗೆ ತಿಳಿಸಿ ಹೇಳೋಕಿನ್ನ ಇದೇನಿದು
ಇರ್ಲಿ.
ಶೆಡ್ ರೀ.
ಚಡ್ಡಿ ಅಲ್ಲ, ಚಡ್ಡಿ ಹೇಳಾಕ ಒಂದು ಗತ್ತು ಬೇಕು. ಮಾನವನ ಮರ್ಯಾದೆ ಮುಚ್ಚಾಕ ಚಡ್ಡಿ ಬೇಕು. ಈ ಚಡ್ಡಿಲಿಂದ ಎಷ್ಟೆಷ್ಟು ಯುದ್ಧ ಆಗ್ಯಾವ ಗೊತ್ತನು? ಚಡ್ಡಿಗೋಸ್ಕರ ಯುದ್ಧನೂ ಆಗ್ಯಾವು, ಚಡ್ಡಿಲಿಂದ ಯುದ್ಧ ಮಾಡಿ ಜನಸಂಖ್ಯೆನೂ ಹೆಚ್ಚಾಗೈತಿ. ಚಡ್ಡಿ ಒಳಗೆ ಇಡೀ ಜಗತ್ತು ತುಂಬೈತಿ.
ಹೌದಲ್ರಿ
ನಿನ್ನ ಮಾನವ ಮುಚ್ಚಾಕ ಚಡ್ಡಿ ಬೇಕು, ಸಣ್ಣವ ಕುಂಡಿ ಒರ್ಸ್ಕೊಳಕ್ ಚಡ್ಡಿ ಬೇಕು, ಸಾಲಿಗೆ ಹೋಗುವಾಗ ಚಡ್ಡಿ ಬೇಕು.
ಹೌದಲ್ರಿ, ನೀವು ಬೇಕಲ್ರಿ ಬೇಕಲ್ರಿ
ಒಮ್ಮೆಗೆ ಪ್ಯಾಂಟ್ ಹಾಕೊಂಡಿರ್ತಿ ಅನ್ನಿ ಅಟ್ಟ ಸರ ತಿಳ್ಕೊಬೇಡಿ ಚಡ್ಡಿ ಬಗ್ಗೆ.
ಇಲ್ರಿ.
ಅದ್ರ ಬ್ರಾಂಡೆಡ್ ಈಸಾ ಕಂಪ್ನಿ ಚಡ್ಡಿ ಇದ. ಚಡ್ಡಿಲಿಂದ ಇಡೀ ಜಗತ್ತ ಗೆದ್ದು ಮಕ್ಕಳದಾರ. ಕುಸ್ತಿ ಆಡ್ಬೇಕಾದ್ರೂ ಚಡ್ಡಿ ಹಾಕೊಂಡ ಆಡ್ತಾರ, ನೆನಪಿರ್ಲಿ.
ಇನ್ನೇ ಬಂದಿದ್ರು ಜಸ್ಟ್ ಇನ್ನೇ ಹೋದಾರ್ರಿ, ಡಬ್ಲ್ಯೂ ಸೆಲೆಕ್ಟ್ ಆಗಿದ್ರ
ಹಾಂ ಹೌದು
ನೀ
ಅವ್ರ.
ಹಾಂ ಹೌದು.
ಹಾಕೊಂಡಿಲ್ಲ ಅಂದ್ರೆ ಹಾಕೊಂಡ್ ಕುಸ್ತಿ ಆಡ್ನಿ.
ಹ್ಞೂ
ಬೇಕಾಯ್ತಾ ನನ್ ಮರ್ಯಾದ ತೆಗ್ದಿಪ್ಪ.
ಏನಾಗ